ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ಪರಿಸರಕ್ಕೆ ಸಂಬಂಧಿಸಿದ್ದು, ಅದು ಜಪಾನಿನ ವಿಶೇಷವಾಗಿ ಮರಗಳಿಗೆ ಸಂಬಂಧಿಸಿದ ವಿಡಿಯೋ ಆಗಿರುತ್ತದೆ. ಇಡೀ ಪ್ರಪಂಚದಲ್ಲಿ ಅಂದರೆ ಭೂಮಿಯ ಮೇಲಿರುವ ಅತ್ಯಂತ ಹಳೆಯ ಮರ ಪಾಂಡೋ ಮರಗಳು ಇರುವುದು ಜಪಾನ್ನಲ್ಲಿ. ಸುಮಾರು ಎಂಬತ್ತು ಸಾವಿರ ವರ್ಷಗಳಿಂದ ಹದಿನಾರು ಸಾವಿರ ವರ್ಷಗಳ ಹಿಂದಿನ ಹಳೆಯ ಮರಗಳು ಜಪಾನ್ನಲ್ಲಿ ಉಂಟು. ಇನ್ನೊಂದು ಯಾಕುಸುಗಿ. ಯಾಕುಸುಗಿ ಮರ ಕೂಡ ಏಳು ಸಾವಿರದಿಂದ ಮುನ್ನೂರು ಕ್ರಿಸ್ತಪೂರ್ವ ಮುನ್ನೂರರಷ್ಟು ಹಿಂದಿನ ಮರಗಳನ್ನು Japan ಹೊಂದಿದೆ. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ಜಪಾನ್ನ ಜನರ ಪರಿಸರ ಪ್ರೇಮ, ಮರಗಳನ್ನು ನೆಡುವ ವಿಧಾನ ಮತ್ತು ವಿಶಿಷ್ಟವಾದ ಮರಗಳನ್ನು ಬುಡದಿಂದ ಬೇರು ಸಮೇತ ಬೇರೆ ಸ್ಥಳಗಳಿಗೆ ಸ್ಥಳಾಂತರಿಸುವ ವಿಧಾನಗಳ ಬಗ್ಗೆ ವಿವರಣೆಗಳನ್ನು ತಿಳಿಸ್ತೀನಿ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ, ನಡುವೆ ಸ್ಕಿಪ್ ಮಾಡಬೇಡಿ. ಇದೊಂದು ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ ಅಂತ ನಂಗನ್ಸಿದೆ, ನಿಮಗೂ ಹಾಗೆ ಅನಿಸ್ಬೋದು. ಅನಿಸಿದರೆ ಕಮೆಂಟ್ಸ್ ಮಾಡಿ. Japan ದೇಶದಲ್ಲಿ ರಸ್ತೆ ಅಗಲೀಕರಣ ಮಾಡುವಾಗ ಮರಗಳನ್ನು ಕತ್ತರಿಸುವುದಿಲ್ಲ, ಅದರ ಬದಲಾಗಿ ಮರಗಳನ್ನು ಸ್ಥಳಾಂತರಿಸಲಾಗುತ್ತೆ. ಈ ಅಭ್ಯಾಸ ಪ್ರಕೃತಿಯನ್ನು ಗೌರವಿಸುವ ಮತ್ತು ಅದರೊಂದಿಗೆ ಸಹಬಾಳ್ವೆ ನಡೆಸುವ ಆಳವಾದ ತತ್ವಶಾಸ್ತ್ರವನ್ನು ಪ್ರತಿಬಿಂಬಿಸುತ್ತದೆ. Japan ಸಹ ದೃಢವಾದ ಮತ್ತು ಸೌಂದರ್ಯಾತ್ಮಕವಾಗಿ ಆಹ್ಲಾದಕರವಾದ ರಸ್ತೆಯ ಬದಿಯ ಹಸಿರನ್ನು ಸೃಷ್ಟಿಸಲು ಸ್ತುಕುಬಾ ವಿಧಾನದಂಥ ವಿಶಿಷ್ಟ ಮರ ನೆಡುವ ವಿಧಾನಗಳನ್ನು ಬಳಸ್ತಾರೆ. ರಸ್ತೆ ನಿರ್ಮಾಣ ಅಥವಾ ನಗರಾಭಿವೃದ್ಧಿಗೆ ಮರಗಳು ಅಡ್ಡಿಪಡಿಸಿದಾಗ ಅವುಗಳನ್ನು ಕಡಿಯುವ ಬದಲು ಅವುಗಳನ್ನು ಸಂರಕ್ಷಿಸಿ Japan ಅದನ್ನು ರಕ್ಷಿಸಲು ಆದ್ಯತೆಯನ್ನು ನೀಡುತ್ತೆ. ಮರಗಳನ್ನು ಕತ್ ಎಚ್ಚರಿಕೆಯಿಂದ ಏನು ಮಾಡ್ತಾರೆ, ಸ್ಥಳಾಂತರ ಮಾಡ್ತಾರೆ. ಸ್ಥಳಾಂತರಿಸಿ ಬೇರೆ ಸ್ಥಳಗಳಿಗೆ ನೆಟ್ಟು ಅವುಗಳ ಅಳಿವು ಉಳಿವು ಯೋಗಕ್ಷೇಮವನ್ನು ಖಚಿತಪಡಿಸ್ಕೊಳ್ತಾರೆ. ಈ ಪದ್ಧತಿ ಪೋರ್ಟ್ಲ್ಯಾಂಡ್ ಜಪಾನೀಸ್ ಗಾರ್ಡನ್ಗಳಿಗಾಗಿ ಮರಗಳನ್ನು ಸ್ಥಳಾಂತರದಿಂದ ರೂಪಿಸಲಾಗಿದೆ. ಇಲ್ಲಿ ಬಲಿತ ಮರಗಳನ್ನು ನರ್ಸರಿಗೆ ಎತ್ತಲು ಮತ್ತು ಸ್ಥಳಾಂತರಿಸಲು ಕ್ರೇನ್ಗಳನ್ನು ಬಳಸ್ತಾರೆ. ಕ್ರೇನನ್ನು ಬಳಸಿ ಒಂದು ಮ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮರಗಳನ್ನು ಸ್ಥಳಾಂತರಿಸ್ತಾರೆ. ಮತ್ತು ಅವು ಮುಂದೆ ಹೇಗೆ ಬೆಳೆದ್ವು, ಏನಾಗಿದೆ ಅದ್ರ ಬಗ್ಗೆ ಏನು ಮಾಡ್ತಾರೆ Japan ಜನರು ಕೇರ್ ಮಾಡ್ತಾರೆ. ಮರಗಳನ್ನು ಜೋಡಿಸುವುದು ಸ್ತುಕುಬಾ ವಿಧಾನ ಒಂದು ವಿಶಿಷ್ಟ ರಸ್ತೆ ಬದಿಯ ಮರ ನೆಡುವ ತಂತ್ರವ ಜೋಡಣೆಯಾಗಿ ಮರಗಳನ್ನು ನೆಡುವುದು ಒಳಗೊಂಡಿದೆ. ತುಬು ಸ್ತುಕುಬಾ ವಿಧಾನದ ಬಗ್ಗೆ ಮುಂದೆ ನಾನು ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಸ್ವಲ್ಪ ಹೇಳ್ತೀನಿ, ಪೂರ್ತಿಯಾಗಿ ಆಮೇಲೆ ನಿಮಗೆ ಹೇಳ್ತೀನಿ ಸ್ತುಕುಬಾ ಅಂದರೆ ಏನು ಅಂತ.
ಮರಗಳನ್ನು ನೆಡುವುದು ಸಾಂಕೇತಿಕವಾಗಿ ಇವುಗಳ ಮರಗಳನ್ನು ನೆಡ್ತಾರೆ. ಇಲ್ಲಿ ಜೋಡಿ ಮರಗಳನ್ನು ನೆಡ್ತಾರೆ. ಅಂದರೆ ಒಂದು ಪುರುಷ ಒಂದು ಸ್ತ್ರೀ ಶಕ್ತಿ ಪ್ರತಿನಿಧಿಯಾಗಿ ಇವರು ಜೋಡಿ ಮರಗಳನ್ನು ನೆಡ್ತಾರೆ. ಇನ್ನೊಂದು ಮರ ನೆಡುವ ಉದ್ದೇಶ ಅಂದರೆ ಶಕ್ತಿ ಮತ್ತು ಸೌಂದರ್ಯ. ರಸ್ತೆ ಪಕ್ಕದಲ್ಲಿ ಸುಂದರವಾಗಿ ಕಾಣಲು ಮತ್ತು ಪರಿಸರ ಪ್ರಜ್ಞೆ ಮತ್ತು ಇನ್ನೊಂದು ಹೇಳಿದ್ನಲ್ಲ ಶಕ್ತಿ ಸಂಕೇತವಾಗಿ ಕೂಡ ಮರಗಳನ್ನು ನೆಡ್ತಾರೆ. ಇವರು ಮೊದಲ ಉದ್ದೇಶ ರಸ್ತೆ ಬದಿ ಹಸಿರೀಕರಣ. ಅಂದರೆ ರಸ್ತೆ ಅಕ್ಕಪಕ್ಕ ಹಸಿರಾಗಿ ಕಾಣಲಿ, ಸುಂದರವಾಗಿ ಕಾಣಲಿ ಮತ್ತು ಪರಿಸರ ಪ್ರೇಮ ಇವ್ರದ್ದು ಇಕೋ ಫ್ರೆಂಡ್ಲಿ ನೇಚರಿಂದ ಈ ಥರ ಆಗಿ ಅವರ ಉದ್ದೇಶವನ್ನು ಹೊಂದ್ಯಾರೆ. ಪ್ರಕೃತಿ ಮತ್ತು ಅಭಿವೃದ್ಧಿಯನ್ನು ಸಮತೋಲನಗೊಳಿಸುವುದು ಈ ವಿಧಾನವು ನಗರಾಭಿವೃದ್ಧಿಯನ್ನು ಪರಿಸರ ಸಂರಕ್ಷಣೆಯೊಂದಿಗೆ ಸಮತೋಲನಗೊಳಿಸುವ ಜಪಾನ್ನ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ಇನ್ನು ಜಪಾನ್ನಲ್ಲಿ ಏಳು ಸಾವಿರ ವರ್ಷಗಳ ಹಿಂದಿನ ಮರ ಉಂಟು. ಹೇಳಿದ್ನಲ್ಲ ಯಾಕುಸುಗಿ ಅಂತ. ಯಾಕುಸುಗಿ ಅಥವಾ ಯಾಕುಸಿಮಾದಿಂದ ಯಾಕು ಮತ್ತು ಸುಗಿ ಎಂದರೆ ಸೀಡರ್ ಎಂದು ಕರೆಯಲ್ಪಡುವ ಕೆಲವು ದೇವದಾರು ವೃಕ್ಷಗಳು. ಈ ದೇವದಾರು ವೃಕ್ಷ ಅಂತ ಬದಲೇ ನೆನಪಾಗೋದು ನಮ್ಮ ಹಿಮಾಲಯದಲ್ಲಿ ಈ ಫೆರಾರಿ ಮಾರಿದ ಪಕ್ಕೀರ ಪುಸ್ತಕ ಇದೆಯಲ್ಲ, ಅದರಲ್ಲಿ ದೇವದಾರು ವೃಕ್ಷದ ಬಗ್ಗೆ ವರ್ಣನೆಯನ್ನು ಬರುತ್ತೆ. ಅದು ಹಿಮಾಲಯದಲ್ಲಿ ದೇವದಾರು ಮರಗಳು ಬೆಳೀತವೆ. ಸುಮಾರು ಏಳು ಸಾವಿರ ವರ್ಷಗಳಷ್ಟು ಹಳೆಯದಂತ ಇವನ್ನೇನು ಮಾಡ್ಯಾರೆ ಕರೀತಾರೆ. ಯಾವುದನ್ನು? ದೇವದಾರು ವೃಕ್ಷಗಳಿಗೆ ಇವ್ರೇನಂತಾರೆ? ಯಾಕುಸುಗಿ ಅಂತ ಕರೀತಾರೆ. ಯಾರು? ಜಪಾನಿ ಜನರು. ಹಲವಾರು ಪ್ರಾಚೀನ ಮರಗಳು ತಮ್ಮದೇ ಆದ ಪ್ರೀತಿ ಹೆಸರುಗಳನ್ನು ಹೊಂದಿದೆ. ಅವುಗಳಲ್ಲಿ ಅತ್ಯಂತ ಹಳೆಯ ಮರವಾದ ಜೊಮಾನ್ಸುಗಿ ಮತ್ತು ಜೋಮನ್ ಅವಧಿಗೆ ಇದು ಕ್ರಿಸ್ತಪೂರ್ವ ಹದಿಮೂರು ಸಾವಿರದಿಂದ ಕ್ರಿಸ್ತಪೂರ್ವ ಮುನ್ನೂರು ವರ್ಷ ಹಿಂದಿನ ಮರಗಳು. ಇನ್ನೊಂದು ಹೇಳಿದ್ನಲ್ಲ ಪಾಂಡೋ ಮರ, ಇದು ಜಗತ್ತಿನ ಮೇಲಿರುವ ಅತ್ಯಂತ ಹಳೆಯ ಮರ ಅಂತಂದು ಸಂಶೋಧಕರು ಇದನ್ನು ದೃಢಪಡಿಸ್ಯಾರ. ಹದಿನಾರು ಸಾವಿರ ವರ್ಷದಿಂದ ಎಂಬತ್ತು ಸಾವಿರ ವರ್ಷಗಳಷ್ಟು ಮರಗಳು. ಅಂದರೆ ಸದ್ಯಕ್ಕೆ ಪ್ರಪಂಚದ ಮೇಲಿರುವ ಹಳೆಯ ಮರಗಳು ಯಾವಂದರೆ ಪಾಂಡೋ ಮರಗಳು ಜಪಾನ್ನಲ್ಲಿ ಕಂಡು ಬರ್ತಾವು. ಇನ್ನೊಂದು ಸ್ತುಕುಬಾ ವಿಧಾನದ ಬಗ್ಗೆ ನಿಮಗೆ ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದಿದ್ದೆ. ಈಗ ಸ್ತುಕುಬಾ ವಿಧಾನದ ಬಗ್ಗೆ ಹೇಳ್ತೀನಿ. ಮರಗಳನ್ನು ನೆಡಲಿಕ್ಕೆ ಬರೀ ಸ್ತುಕುಬಾ ವಿಧಾನ ಅಲ್ಲ, ಇಲ್ಲಿ ಮೂರು ವಿಧಾನಗಳಾಗಿ ಮರಗಳನ್ನು ನೆಡ್ತಾರೆ, ಸಂರಕ್ಷಿಸ್ತಾರೆ, ಬೆಳೆಸ್ತಾರೆ. ಸ್ತುಕುಬಾ ವಿಧಾನ ಮರಗಳನ್ನು ನಿರ್ವಹಿಸಲು ಮತ್ತು ಬೆಳೆಸಲು ಬಳಸುವ ತಂತ್ರಗಳು ಮತ್ತು ಜ್ಞಾನವನ್ನು ಉಲ್ಲೇಖಿಸುತ್ತದೆ. ಅಂದರೆ ಸ್ತುಕುಬಾ ಅಂದರೆ ಮರಗಳನ್ನು ನಿರ್ವಹಿಸಲಿಕ್ಕೆ ಮತ್ತು ಬೆಳೆಸಲಿಕ್ಕೆ ಇದೊಂದು ತಂತ್ರಜ್ಞಾನವನ್ನು ಜಪಾನೀಸ್ ಜನರು ಬಳಸ್ತಾರೆ. ಜಪಾನ್ನಲ್ಲಿ ವಿಶ್ ವಿಶೇಷವಾಗಿ ಸಾಂಪ್ರದಾಯಿಕ ಅರಣ್ಯ ಕೃಷಿ ಜಪಾನೀಸ್ ಸಂಸ್ಕೃತಿಯನ್ನು ನಿರೂಪಿಸುವ ಪ್ರಕೃತಿಯ ಆಳವಾದ ಗೌರವವನ್ನು ಇಲ್ಲಿ ಬೇರೂರುವಂತೆ ಮಾಡಿದೆ. ನಮ್ಮ ಮರ ನೆಡೋದ್ರಲ್ಲಿ ಮೂರು ವಿಧಾನಗಳು ಬರ್ತಾವೆ. ಒಂದು ಸ್ತುಕುಬಾ, ಇನ್ನೊಂದು ಡೈಸುಗಿ, ಇನ್ನೊಂದು ಮಿಯಾವಾಕಿ ಇದು ಜಪಾನಿ ಶಬ್ದ. ಇವು ಒಂದು ಸ್ವಲ್ಪ ಕೇಳಲಿಕ್ಕೆ ನಿಮ್ಗೆ ವಿಚಿತ್ರ ಅನ್ನಿಸ್ತವೆ, ಬಟ್ ತುಂಬ ಚೆನ್ನಾಗಿರೋ ಕಾನ್ಸೆಪ್ಟನ್ನು ಇವರು ಹೊಂದಿದ್ದಾರೆ. ನೀವು ಕೇಳ್ತಾ ಹೋಗಿ ಮುಂದೆ ನಿಮ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಅನಿಸುತ್ತೆ ಮತ್ತು ಒಳ್ಳೇದು ಅನಿಸುತ್ತೆ. ಇಷ್ಟೊಂದು ಪರಿಸರ ಪ್ರೇಮ ಇದೆ ಮತ್ತು ನೈಜವಾಗಿ ಆ ಮನುಷ್ಯರಲ್ಲಿ ಅಂದರೆ ಜನರಲ್ಲಿ ಪರಿಸರ ಪ್ರೇಮ ಅನ್ನೋದು ಹುಟ್ಟಿದಾಕ್ಷಣವೇ ಬಂದಿರುತ್ತೆ. ಇದು ಅವ್ರ ಸಂಸ್ಕೃತಿನೇ ಹಾಗಾಗ್ಬಿಟ್ಟಿದೆ ಮರ ಬೆಳೆಸೋದು. ಮುನ್ ಮೊದಲನೇದಾಗಿ ಸ್ತುಗು ಸ್ತುಕುಬಾ ವಿಧಾನ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಕೊಟ್ಬಿಟ್ಟಿದ್ದೀನಿ. ಇನ್ನು ಎರಡನೇದು ಡೈಸುಗಿ. ಈ ವಿಧಾನ ಹನ್ನೆರಡನೇ ಶತಮಾನದಷ್ಟು ಹಿಂದಿನ ತಂತ್ರವಾಗಿದೆ, ಹಳೆಯ ತಂತ್ರಜ್ಞಾನ ಇದು. ಯಾವುದು? ಡೈಸುಗಿ. ಡೈಸುಗಿ ಅಂದರೆ ಜಪಾನಿನಲ್ಲಿ ವನ ಸಾಕಾಣಿಕೆ ಅಂದರೆ ಅರಣ್ಯಾಭಿವೃದ್ಧಿ ಅಥವಾ ವನವೃಕ್ಷ ಬೆಳವಣಿಗೆ ತಂತ್ರಜ್ಞಾನ. ಇದನ್ನು ಪ್ರಾಥಮಿಕವಾಗಿ ಕ್ರಿಪ್ಟೋಮೇರಿಯಾ ಅಂದರೆ ಸುಗಿ, ಕ್ರಿಪ್ಟೋಮೇರಿಯಾ ಅಂತ ಸೂಗಿ ಮರಕ್ಕೆ ಕರೀತಾರೆ. ಮರಗಳ ಮೇಲೆ ಬೆಳೆಸಲಾಗುತ್ತದೆ. ಇದು ಇದು ಮರ ನೇರ ಮತ್ತು ಸ್ಪಷ್ಟ ಧಾನ್ಯವನ್ನು ಕಾಪಾಡಿಕೊಳ್ಳಲು ಪ್ರತಿ ಕೆಲವು ವರ್ಷಗಳಿಗೊಮ್ಮೆ ಮರಗಳನ್ನು ಕತ್ತರಿಸುವುದು. ಅಂದ್ರೆ ಮರ ಏನು ಮಾಡ್ತಾರೆ, ಹೇಗೆ ಬೇಕಾದಾಗೆ ಬೆಳಿಲಿಕ್ಕೆ ಬಿಡೋದಿಲ್ಲ ಅವರು. ಅವುಗಳನ್ನು ಈಗೇನು ಮರ ಬೇರೆ ಬೇರೆ ಕೊಂಬೆ ಗಿಂಬೆ ಆಗಿರ್ತಲ್ಲ, ಅವನ್ನ ಕಟ್ ಮಾಡಿ ಮರ ಸೀದಾಗಿ ಬೆಳೆಯೋ ಥರ ಮಾಡ್ತಾರೆ. ಇದನ್ನು ಪೋರ್ಲ್ಯಾಂಡಿಂಗ್ ಮಾಡುವನು ಇದನ್ನು ಅದ್ರದ್ದು ಹೆಸರು ಪೋರ್ಲ್ಯಾಂಡಿಂಗ್ ಅಂತ ಕರೀತಾರೆ. ಪೋರ್ಲ್ಯಾಂಡಿಂಗ್ ಮಾಡುವುದನ್ನು ಒಳಗೊಂಡಿದೆ. ಅಂದರೆ ಇದು ಡೈಸುಗಿ ವಿಧಾನದ ಉದ್ದೇಶ ಅಂದರೆ ಇಲ್ಲಿ ಮರಗಳನ್ನು ಹೆಂಗೆ ಬೇಕೋ ಹಂಗೆ ಬೆಳಿಲಿಕ್ಕೆ ಬಿಡೋದಿಲ್ಲ, ಬದಲಾಗಿ ಮರಗಳು ಸುಂದರವಾಗಿ ಬೆಳೆಯುವಂತೆ ಮರಗಳನ್ನು ಉತ್ಪಾದಿಸ್ತಾರೆ. ಇನ್ನು ಮಿಯಾವಾಕಿ ವಿಧಾನ. ಮಿಯಾವಾಕಿ ವಿಧಾನ ಅಂದ್ರೇನು ಅಂತ ಹೇಳ್ತೀನಿ. ಮಿಯಾವಾಕಿ ವಿಧಾನಕ್ಕೆ ಅರಣ್ಯ ನಿರ್ಮಾಣ ಅಂತ ಕರೀತಾರೆ. ಇದು ಅಭಿವೃದ್ಧಿ ಹೊಂದುತ್ತಿರುವ ಸ್ವಾವಲಂಬಿ ಅರಣ್ಯಗಳನ್ನು ಸೃಷ್ಟಿಸಲು ಹತ್ತಿರದ ಸ್ಥಳೀಯ ಜಾತಿಗಳ ವೈವಿಧ್ಯಮಯ ಮಿಶ್ರಣವನ್ನು ಹೊಂದಿದೆ. ಅಂದರೆ ಬೇರೆ ಬೇರೆ ಜಾತಿಯ ಮರಗಳನ್ನು ನೆಡ್ತಾರೆ. ಇದು ಈ ಪದ್ಧತಿಗೆ ಏನಂತಾರೆ, ಮಿಯಾವಾಕಿ ಅಂತ ಕರೀತಾರೆ. ಅಂದರೆ ಇಲ್ಲಿ ಅರಣ್ಯ ರಕ್ಷಣೆ ಮತ್ತು ಸ್ಥಳೀಯ ಮರಗಳನ್ನು ರಕ್ಷಿಸ್ತಾರೆ. ಇದು ಒಂದು ಕೂಡ ಅವ್ರದ್ದು ಉತ್ತಮವಾದ ವಿಧಾನ. ಒಂದು ಸ್ತುಕುಬಾ, ಇನ್ನೊಂದು ಡೈಸುಗಿ, ಇನ್ನೊಂದು ಮಿಯಾವಾಕಿ. ನೋಡಿ, ಪ್ರಪಂಚದಲ್ಲಿ ಎಂತೆಂಥ ವಿಧಾನಗಳು ಉಂಟು. ಜಪಾನ್ನಲ್ಲಿ ಇದೊಂದು ಒಳ್ಳೆಯ ವಿಧಾನ. ಭಾರತ ದೇಶದೊಳಗೆ ಈ ಥರ ಯಾವುದೇ ವಿಧಾನಗಳಿಲ್ಲ. ನಾವು ನೈಸರ್ಗಿಕವಾಗಿ ಮರಗಳನ್ನು ಬೆಳೆಸ್ತೀವಿ, ಬಟ್ ಇವ್ರದ್ದೊಂದು ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ರಸ್ತೆ ಅಗಲೀಕರಣ ಮಾಡುವಾಗ ಎಷ್ಟೇ ಮರಗಳು ಬಂದರೂ ಕೂಡ ಇವ್ರು ಏನು ಮಾಡೋದಿಲ್ಲ, ಕಟ್ ಮಾಡೋದಿಲ್ಲ. ಬದಲಾಗಿ ಅವನ್ನ ಬುಡ ಸಮೇತ ತೆಗೆದು ಬೇರೆ ಕಡೆ ನೆಟ್ಟು ಮತ್ತೆ ಅವಕ್ಕೂ ಸಂರಕ್ಷಣೆ ಮಾಡ್ತಾರೆ. ಅವು ಬೆಳೆದಿದ್ದಾವೆ ಏನಂತ ಚೆಕ್ ಮಾಡ್ತಾರೆ. ಇದೊಂದು ಒಳ್ಳೆಯ ವಿಧಾನ ಪರಿಸರಕ್ಕೆ ಸಂಬಂಧಪಟ್ಟಂಗೆ. ಇದೊಂದು ಹೊಸ ವಿಡಿಯೋ ಅಂತ ಹೇಳ್ತೀನಿ. ಮತ್ತು ಪಾಂಡೋ ಮರಗಳ ಬಗ್ಗೆನೂ ನೀವು ಸರ್ಚ್ ಮಾಡಿ ನೋಡ್ಬೋದು. ಇದ್ರ ಬಗ್ಗೆ ಮೆನ್ಷನ್ ಇದೆ ವಿಕಿಪೀಡಿಯಾ ಮತ್ತು ಗೂಗಲಲ್ಲಿ. ಇದು ನನಗೆ ಪರಿಸರದ ದಿನಾನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಿತ್ತು, ಬಟ್ ಲೇಟ್ ಆಯಿತು ಸ್ವಲ್ಪ ಕೆಲಸದಿಂದ. ಈ ಥರದ ವಿಡಿಯೋಗಳು ನನಗೆ ಇಷ್ಟ ಅನಿಸುತ್ತೆ, ಯಾಕಂದರೆ ಇದು ಈಕೋ ಫ್ರೆಂಡ್ಲಿ ಇದೆ, ಪರಿಸರ ಪ್ರೇಮದ ಬಗ್ಗೆ ಇದೆ ಅಲ್ಲ. ನನಗೆ ಈ ಥರ ವಿಡಿಯೋ ಮಾಡಲಿಕ್ಕೆ ಇಷ್ಟ ಅನಿಸುತ್ತೆ. ನಿಮಗೆ ಈ ಥರ ವಿಡಿಯೋಗಳು ಇಷ್ಟ ಆದರೆ SundraBhuvan ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಎನಿವೇ, thanks for watching. ಇಷ್ಟೊತ್ತವರೆಗೂ ನೀವು ಪೇಷನ್ಸಿಂದ ವಿಡಿಯೋ ನೋಡಿದ್ದಕ್ಕೆ thank you. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thanks for watching. Bye.